ಬಹಳ ದಿನಗಳ ನಂತರ ಪೋರ್ಟರು, ರ್ಯಾಪಿಡೋ, ಪೋರ್ಟರ್ ಎಲ್ಲ ಯಾಕೆ ನನ್ನ ಮೊಬೈಲಲ್ಲಿ ಇನ್ಸ್ಟಾಲ್ ಆಗಿಲ್ಲ. ಪೋರ್ಟರು, ರ್ಯಾಪಿಡೋ ಮತ್ತು ಓಲಾನ ಇನ್ಸ್ಟಾಲ್ ಮಾಡಿದ್ದೀನಿ. ಪೋರ್ಟರು ಓ ಸಾರಿ ಓಲಾನು ಮತ್ತು ರ್ಯಾಪಿಡೋನ ಇನ್ಸ್ಟಾಲ್ ಮಾಡಿದ್ದೀನಿ. ಫಸ್ಟ್ನೇ ಆರ್ಡ್ರ್ ಹೊಡೆದಿದ್ದೀನಿ. ಫಸ್ಟ್ನೇ ಆರ್ಡ್ರ್ ಮೂವತ್ತ ಎರಡು ಕಿಲೋಮೀಟ್ರಿಗೆ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿನ ಕೊಟ್ಟ. ಮೂವತ್ತೆರಡು ಕಿಲೋಮೀಟ್ರ್ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕಮ್ಮಿ ಆಯಿತು ಅಂತ ಅಂದ್ಕೋಬೋದು. ಕಮ್ಮಿ ಏನಾಗಿಲ್ಲ, ಯಾಕೆಂದರೆ ಎಲ್ಲ ಮೇಯ್ನ್ ರೋಡೇ, ಒಳಗಡೆ ಟ್ರಾಫಿಕ್ ಗಿಫಿಕ್ ಏನೂ ಇರಲ್ಲ. ದೇವನಹಳ್ಳಿ ಏರ್ಪೋರ್ಟ್ ರೋಡಿಗೆ ಹೋಗಿದ್ದು, ಅದಕ್ಕಿಂತ ಸ್ವಲ್ಪ ಏರ್ಪೋರ್ಟ್ಗಿಂತ ಸ್ವಲ್ಪ ಮುಂದೆ ಹೋಗಿದ್ದು. ಮೂವತ್ತೆರಡು ಕಿಲೋಮೀಟ್ರ್ ಇತ್ತು, ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟ. ಸ್ವಲ್ಪ ಖುಷಿನೇ ಆಯಿತು, ಯಾಕೆ ಅಂದರೆ ಅಷ್ಟು ಒಳ್ಳೆ ಆರ್ಡ್ರ್ ಬಿತ್ತು ಬೆಳೆ ಬೆಳಗ್ಗೆನೆ ಅಂತ. ಆದರೆ ಇನ್ನೊಂದು ಬೇಜಾರು ಏನಪ್ಪ ಅಂದರೆ, ಇಲ್ಲಿ ಈ ಏರಿಯಾಗೆ ಬಂದ್ವಿ ಅಂದರೆ ಆರ್ಡ್ರುಗಳೇ ಸಿಗಲ್ಲ. ಅದೊಂದು ಬೇಜಾರು, ಸಖತ್ ಬೇಜಾರಾಗ್ಬಿಡುತ್ತೆ. ಅವಾಗಿಂದ ಕುತ್ಕೊಂಡು ನಾನು ಒಂಬತ್ತು ಕಾಲಿಗೆ ಬಿಟ್ಟಾದ್ಮೇಲೆ ಒಂಬತ್ತು ಮುಕ್ಕಾಲು ಅರ್ಧ ಗಂಟೆ ಆಯಿತು, ಯಾವುದೂ ಆರ್ಡ್ರ್ ಬಂದೇ ಇಲ್ಲ. ರ್ಯಾಪಿಡೋದಾಗಲಿ ಓಲಾದಾಗಲಿ ಯಾವ ಆರ್ಡ್ರ್ ತೋರ್ಸಂಗೇ ಇಲ್ಲ. ಸೊ ಇದೇ ಥರ ಯಾವ್ದಾರ ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇರ್ತೀನಿ. ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ thank you. ಮುಂದಕ್ಕೆ ಹೋಗ್ತಾ ಇದ್ದೀನಿ, ಯಾವ ಆರ್ಡ್ರುಗಳು ಬೀಳ್ತಾವೇನೋ ಅಂತ. ಯಾವ ಆರ್ಡ್ರುಗಳು ಬೀಳಂಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ದೂರ ಮುಂದೆ ಹೋಗ್ಬಿಟ್ರೆ ಯಾವ ಆರ್ಡ್ರುಗಳು ಚೆನ್ನಾಗಿರೋ ಬೀಳ್ತಾವೆ ಅಂತ ಮುಂದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ, ಎಲ್ಲರೂ ಬಿದ್ದರೆ ರಪ್ಪನ ಅಕ್ಸೆಪ್ಟ್ ಮಾಡ್ಬಿಡೋಣ. ಆರ್ಡ್ರ್ ಹೊಡೆದ್ನಪ್ಪ, ಎರಡನೇ ಆರ್ಡ್ರ್ ಅದು ಓಲಾದಲ್ಲೇ ಹೊಡೆದೆ. ರ್ಯಾಪಿಡೋದಲ್ಲಿ ಯಾಕೆ ಒಂದು ನೆಟ್ಟಿಗಿರೋ ಆರ್ಡ್ರ್ ಬೀಳ್ತಾನೆ ಇಲ್ಲ. ಎರಡನೇ ಆರ್ಡ್ರ್ ಬಂದ್ಬಿಟ್ಟು ಎಷ್ಟು ರೂಪಾಯಿದಪ್ಪ ಅಂದರೆ ನೂರ ಎಂಬತ್ತಾರು ರೂಪಾಯಿ ಏನೋ ಬಿತ್ತು ರ್ಯಾಪಿಡ್ ಓಲಾದಲ್ಲಿ. ಅದನ್ನು ಕೂಡ ಹೊಡೆದಿದ್ದೀನಿ. ಟೋಟಲ್ಲು ಈಗ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, ಇವಾಗ ಎಷ್ಟಾಯ್ತಪ್ಪ ಅಂದರೆ ನಾನ್ನೂರ ಐವತ್ತಾರು ರೂಪಾಯಿನ ಆಗಿತ್ತು ನೋಡ್ರಪ್ಪ. ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, ಈಗ ಹನ್ನೊಂದು ಗಂಟೆ ನಾನ್ನೂರ ಐವತ್ತಾರು ರೂಪಾಯಿ ಆಗೈತೆ. ಸಾವಿರದ ಎರಡು ರೂಪಾಯಿ ಆಗಿದೆ ನೋಡಪ್ಪ. ಬೆಳಗ್ಗೆ ಎಂಟು ಕಾಲಕ್ಕೆ ಸ್ಟಾರ್ಟ್ ಮಾಡಿರೋದು. ಎಂಟು ಕಾಲಕ್ಕೆ ಸ್ಟಾರ್ಟ್ ಆಗಿರೋದು ಅಂದರೆ ಅಂದರೆ ಸೆಂಟ್ರಾಗ ಭಾಳ ಭಾಳ ಗ್ಯಾಪ್ ಕೊಟ್ಕೊಂತ ಕುತ್ಕೊಂಡೆ. ಅಂದರೆ ಆರ್ಡ್ರುಗಳು ಬೀಳ್ತಾ ಇರಲ್ಲ, ಆರಾಮಾಗಿ ಕುತ್ಕೊಂಡಿದ್ದೆ. ಆರಾಮಾಗಿ ಕುತ್ಕೊಂಡ್ಬಿಟ್ಟು ಆರ್ಡ್ರ್ ಆರಾಮಾಗಿ ಕುತ್ಕೊಳೋದು ಇನ್ನೇನು, ಆರ್ಡ್ರುಗಳು ಕಮ್ಮಿ ಬೀಳ್ತಾಯಿದ್ವು. ಆದರೂ ಇವತ್ತು ಸಾವಿರ ರೂಪಾಯಿ ಆಗಿದೆ. ಇವಾಗಲೇ ಮೂರು ಮುಕ್ಕಾಲು ಮೂರುವರೆಗೆ ಕೆಲಸ ಮುಗಿಸಿದ್ದೀನಿ. ಮೂರುವರೆ ಕೆಲಸ ಮುಗಿಸಿದ್ರು ಸಾವಿರ ರೂಪಾಯಿ ಆಗಿದೆ. ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು ಕಷ್ಟಪಟ್ಟರೆ ಒಂದು ಎರಡು ಸಾವಿರ ರೂಪಾಯಿ ದುಡಿಬೋದು. ಎರಡು ಸಾವಿರ ರೂಪಾಯಿದಲ್ಲಿ ಒಂದು ಐನೂರು ರೂಪಾಯಿ ಪೆಟ್ರೋಲ್ ಖರ್ಚು ಅದು ಇದೆಲ್ಲ ಸೇರಿ ಐನೂರು ರೂಪಾಯಿ ಹೋದ್ರೆ ಇನ್ನು ಒಂದೂವರೆ ಸಾವಿರ ರೂಪಾಯಿ ಉಳಿಸ್ಬೋದು. ಏನೇನು ಬೇಕು ಅಂತ ಮತ್ತೆ ಕಮೆಂಟ್ ಹಾಕೋಕೆ ಹೋಗ್ಬಿಡ್ರಿ. ಬೈಕ್ ಬೇಕೇ ಬೇಕು, ಬೈಕ್ ಬೇಕು, ಡಿ ಎಲ್ ಬೇಕು, ಆರ್ ಸಿ ಕಾರ್ಡ್ ಬೇಕು, ಎಲ್ಲ ಬೇಕು, ಗಾಡಿ ಡಾಕ್ಯುಮೆಂಟ್ಸು. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡಿ.